ನಮಸ್ಕಾರ, NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಪ್ರಶಾಂತ್ ವೀರಯೋಧ ಉದ್ಯಾನವನದಲ್ಲಿ ಮೊದಲೇ ಒಂದು ನೀರಿನ ಟ್ಯಾಂಕ್ ಇತ್ತು ಮತ್ತು ಇನ್ನೊಂದು ನೀರಿನ ಟ್ಯಾಂಕ್ ನಿರ್ಮಿಸಲು ಉದ್ದೇಶಿಸಲಾಗಿತ್ತು. ಅದನ್ನು ಅರಿತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸುಮಾರು 3-4 ವಿರೋಧ ಮಾಡಿ ಕಾನೂನು ತಡೆಯಾಜ್ಞೆ ತರುವಷ್ಟರಲ್ಲಿ ಸ್ಥಳೀಯ ಕೆಸಿ ಲೇಔಟ್ ನಿವಾಸಿಗಳು ನಮಗೆ ನೀರಿನ ಅವಶ್ಯಕತೆ ಇದೆ, ನೀವು ತೊಂದರೆ ಕೊಡಬೇಡಿ ಮನವಿ ಮಾಡಿದ್ದರಿಂದ ನಾವು ಸ್ಥಳೀಯರೇ ಬೇಡ ಎಂದ ಮೇಲೆ ನಮಗೆ ಬೇಡ ಎಂದು ಸುಮ್ಮನೆ ಅಲ್ಲಿಗೆ ಬಿಟ್ಟು ಬಿಟ್ಟೆವು. ಆದರೆ ಇತ್ತೀಚಿನ ಮಳೆಯಿಲ್ಲದೆ ಸುಮಾರು ಗಿಡಗಳು ಒಣಗಿ ಹೋಗಿವೆ. ಆದರೆ ಒಂದು ದಿನವಾದರೂ ಸಸಿಗಳಿಗೆ ನೀರು ಬಿಟ್ಟಿಲ್ಲದ ಕಾರಣ ಉದ್ಯಾನವನವನ್ನು ಕಣ್ಣಿಂದ ನೋಡಲೇ ಆಗುತ್ತಿಲ್ಲ. ಆದ್ದರಿಂದ ಇಂದು ನಮ್ಮ ಬಳಗದ ವತಿಯಿಂದ ಸಾಂಕೇತಿಕವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ನೋಡಿಯಾದರೂ ಒಣಗುವ ಸಸಿಗಳಿಗೆ ನೀರು ಬಿಟ್ಟು ಉದ್ಯಾನವನವನ್ನು ಇನ್ನು ಮುಂದೆಯಾದರೂ ಚೆನ್ನಾಗಿ ನೋಡಿಕೊಳ್ಳಿ ಎಂದು ಉಗ್ರವಾಗಿ ಖಂಡಿಸಿ ಕರೆ ನೀಡಲಾಯಿತು. ಇದೇ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು DPK Paramesh, ಉಪಾಧ್ಯಕ್ಷರು ರವಿ, ಕಾರ್ಯದರ್ಶಿ ಮನೋಜ್ ಕುಮಾರ್, ಖಜಾಂಚಿ ಗಿರೀಶ್, ದೂರ ಸಂಪರ್ಕ ಅಧಿಕಾರಿ ರಾಜೇಂದ್ರ, ಕೇಶವಮೂರ್ತಿ, ಮಂಜು, ಸುದೀಪ್, ಶಿವರಾಜ್ ಉಪಸ್ಥಿತರಿದ್ದರು.
ಪರಿಸರ ವಿರೋಧಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ನಮ್ಮ ಬಳಗದ ಸದಸ್ಯರ ಸಭೆಯನ್ನು ಕರೆದಿದ್ವಿ. ಸಭೆ ಮುಗಿದ ನಂತರ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದ್ದೇವೆ. ಈ ಸಂದೇಶ ಏನಪ್ಪಾ ಅಂದ್ರೆ, ನೋಡಿ, ಇದು ನಾವು ಒಂದು ಉದ್ಯಾನವನದಲ್ಲಿದ್ದೇವೆ. ಈ ಉದ್ಯಾನವನಕ್ಕೆ ಪ್ರಶಾಂತ ವೀರಯೋಧರ ಉದ್ಯಾನವನ ಅಂತ ಜನಪ್ರತಿನಿಧಿಗಳು ಹಾಗೂ ರಾಜಕಾರಣಿ ಅಧಿಕಾರಿಗಳು ಹಾಗೂ ಸ್ಥಳೀಯ ನಿವಾಸಿಗಳು ನಾಮಕರಣವನ್ನು ಮಾಡಿದರೆ ನೆಪ ಮಾತ್ರಕ್ಕೆ ಮಾತ್ರ, ಮಾಧ್ಯಮಗಳಲ್ಲಿ, ಪತ್ರಿಕಾ ಮಾಧ್ಯಮಗಳಲ್ಲಿ ಪ್ರಕಟವಾಗುವುದಕ್ಕೆ ಮಾತ್ರ ಮಾಡಿದ್ದಾರೆ ಅವರು. ಈ ಒಂದು ಉದ್ಯಾನವನವನ್ನು ಅವಲೋಕಿಸಿದರೆ ಇದು ವಾರ್ಡ್ ನಂಬರ್ 52 KC ನಗರ ಹಾಗೂ KR ಕ್ಷೇತ್ರ, ಕೃಷ್ಣರಾಜ ಕ್ಷೇತ್ರ, ಶ್ರೀವಾಸ್ತ ಅವರ ಕ್ಷೇತ್ರ. ಇಂಥ ಪವಿತ್ರವಾದಂಥ ಒಂದು ಪುಣ್ಯ ಸ್ಥಳವನ್ನ ಈ ಉದ್ಯಾನವನದಲ್ಲಿ ಆಲ್ರೆಡಿ ಒಂದು ನೀರಿನ ಸಂಪಿತ್ತು. ಆ ನೀರಿನ ಸಂಪು ಇರಬೇಕಾದ್ರೇನೆ ಮತ್ತೆ ಒಂದು ನೀರಿನ ಸಂಪನ್ನ, ಬೃಹತ್ ಆಕಾರದ ನೀರಿನ ಸಂಪನ್ನ ಕಳೆದ 2.5 ವರ್ಷಗಳಿಂದ ಮಾಡಕ್ಕೆ ಶುರು ಮಾಡಿದ್ರು. ನಾವು ಈ ಉದ್ಯಾನವನದಲ್ಲಿ ಯಾವುದೇ ರೀತಿ ಉದ್ಯಾನವನದ ಸಸಿ ಮರ ಗಿಡಗಳನ್ನು ಬಿಟ್ಟರೆ ಬೇರೆ ಯಾವುದೇ ಕೆಲಸ ಕಾರ್ಯಗಳು ಮಾಡಬಾರದು ಅಂತ ಕಾನೂನು ಕೋರ್ಟ್ ಆಜ್ಞೆ ಇದೆ. ಆದರೆ ಅದನ್ನು ಉಲ್ಲಂಘನೆ ಮಾಡಿ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳ ಶಾಮೀಲಾಗಿ ಈ ಬೃಹತ್ ಆಕಾರದ ಕಟ್ಟಡವನ್ನ ನೀರಿನ ಸಂಪು ತೆಗೆಯಕ್ಕೆ ಶುರು ಮಾಡಿದ್ರು. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸತತವಾಗಿ 4-5 ತಿಂಗಳು ಹೋರಾಟ ಮಾಡಿ ಇನ್ನೇನು ಕಾನೂನು ತಡೆ ಆಗ್ತದೆ ತರುವಂತ ಸಂದರ್ಭದಲ್ಲಿ ಇದೇ ಕೆಸಿ ನಗರದ ನಿವಾಸಿಗಳು ನಮಗೆ ಕುಡಿಯಕ್ ನೀರ್ ಬೇಕು, ಯಾವುದೇ ಕಾರಣಕ್ಕೂ ಈ ಸಂಪನ್ನ ನಿಲ್ಲಿಸಬೇಡಿ ಅಂತ ವಿರೋಧ ಮಾಡಿದ್ರು. ಸ್ಥಳೀಯರ ವಿರೋಧ ಇದ್ರೆ ನಾವು ಹೋರಾಟ ಮಾಡಲ್ಲ. ಆದ್ದರಿಂದ ಸ್ಥಳೀಯ ನಿವಾಸಿಗಳು ನಮ್ಗೆ ನೀರಿನ ಅವಶ್ಯಕತೆ ಇದೆ, ಇದಕ್ಕೆ ತೊಂದರೆ ಕೊಡಬೇಡಿ, ನಮ್ಗೆ ನೀರಿನ ಸಂಪು ಬೇಕು ಅಂತ ಅವರು ವಿರೋಧ ಮಾಡಿ ನಾವು ಅಲ್ಲಿಗೆ ನಿಲ್ಸಿದ್ವಿ. ಆದ್ರೆ ಇಂಥ ದೊಡ್ಡ ಬೃಹತ್ ಆಕಾರದ ಉದ್ಯಾನವನದಲ್ಲಿ ಎರಡು ಬೃಹತ್ ಆಕಾರದ ನೀರಿನ ಸಂಪುಗಳಿದ್ರು ಸಹ ಸಸಿಗಳಿಗೆ ನೀರಿಲ್ಲ ಅಂದ್ರೆ ಇವರ ಜನ್ಮಕ್ಕೆ ಬೆಂಕಿ ಹಾಕ, ಇವರಿಗೆ ಮಾನ ಮರ್ಯಾದೆ ಏನಾರು ಇದೆಯಾ ಅಧಿಕಾರಿಗಳಿಗೂ ರಾಜಕಾರಣಿಗಳಿಗೂ? ಇಲ್ಲಿ ಸರ್ಕಾರಿ ಉದ್ಯಾನವನದಲ್ಲಿ ನೀರಿನ ಟ್ಯಾಂಕ್ ಅನ್ನ ಕಟ್ಟಿ, ನೀರಿನ ಸಂಪನ್ನ ಕಟ್ಟಿ ನೀರಿನ ಮಾರಾಟ ಮಾಡುವಂತ ಅವಿವೇಕಿಗಳಿಗೆ ನೀರಿನ ಸಂಪ ಕಟ್ಟಕ್ಕೆ ಅವಕಾಶ ಮಾಡಿಕೊಟ್ಟಂತ ಕೆಸಿ ನಗರದ ನಿವಾಸಿಗಳೇ, ಇಲ್ಲಿ ಬಂದು ಒಂದ್ಸರಿ ಬೆಳಗ್ಗೆ ಹೊತ್ತು ಇದನ್ನ ಪರಿಶೀಲನೆ ಮಾಡಿ. ಸುಮಾರು ನೂರಾರು ಗಿಡಗಳು ಸತ್ತೋಗಿದೆ, ನೂರಾರು ಗಿಡಗಳಿಗೆ ನೀರಿಲ್ಲ. ಎತ್ತ ತಾಯಿಗೆ ಅರ್ಕಲ್ ಸೀರೆ, ಪಕ್ಕದ ಮನೆ ತಾಯಿಗೆ ಜರ್ಫಾರಿ ಸೀರೆ ಅಂದಂಗೆ, ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರಿಗೆಲ್ಲ ತುಪ್ಪ ಅಳದಂಗೆ ಇಲ್ಲಿ ಇರ್ತಕ್ಕಂಥ ಸಸಿಗಳಿಗೆ ಮರಗಳಿಗೆ ನೀರಿಲ್ದಿದ ಮೇಲೆ ಈ ಉದ್ಯಾನವನವನ್ನ ಯಾತಿಗೆ ನೀರಿನ ಸಂಪನ್ನ ಕಟ್ಟಿದ್ರಿ? ಯಾತಿಗೋಸ್ಕರ ನೀವು ನೀರಿನ ಸಂಪ ಕಟ್ಟಿ ಈ ಸ್ಥಳೀಯ ಒಂದು ಸಸಿಗಳಿಗೆ ನೀರಿಲ್ದಿದ ಮೇಲೆ ಇದ್ರ ಉಪಯೋಗ ಏನು? ಎಲ್ಲ ಇರ್ತಕ್ಕಂಥವ್ರು ಜಾತಿವಾದಿಗಳಿಗೆ, ದೇಶದ್ರೋಹಿಗಳಿಗೆ, ಸ್ವಾರ್ಥಿಗಳಿಗೆ ಇಂಥ ಪವಿತ್ರವಾದಂತ ಉದ್ಯಾನವನದಲ್ಲಿ ನೀರಿನ ಸಂಪ್ ಕಟ್ಟಿ ಏನ್ ಪ್ರಯೋಜನ? ಇದನ್ನ ನಾವು ವಿರೋಧ ಮಾಡ್ಬೇಕಾ ಬೇಡವೋ? ಇದನ್ನ ವಿರೋಧ ಮಾಡ್ಬೇಕಾ ಬೇಡವೋ ಹೇಳಿ? ಕೆಸಿ ನಗರ ನಿವಾಸಿಗಳೇ, ನೀವು ನಮ್ಗೆ ನೀರಿನ ಸಂಪಬೇಕು ಅಂತ ನೀವು ಹೊರ ಅವತ್ತು ಬೀದಿಗೆ ಇಳಿದಿದ್ರಲ್ಲ, ಇವತ್ತು ಯಾಕೆ ಬೀದಿಗೆ ಇಳ್ದಿಲ್ಲ? ಇವತ್ತು ಯಾಕೆ ಸ್ವಾರ್ಥಕ್ಕೆ ಬದುಕ್ತಾ ಇದ್ರಿ? ಇವತ್ತು ನಿಮ್ಗೆ ಮನುಷ್ಯತ್ವ ಇಲ್ವಾ? ಮೈಸೂರಿಗೆ ಬರಗಾಲ ಬಂದಿದೆ, ಮಳೆ ಉಯ್ದು 2-3 ತಿಂಗಳಾಗಿದೆ, ಸಸಿಗಳೆಲ್ಲ ಒಣಗೋಗ್ತಾ ಇದೆ, ಒಂದ್ ತೊಟ್ಟು ನೀರು ಯಾಕೆ ಯೋಗ್ಯತೆ ಇಲ್ದಿದ ಮೇಲೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಇವರು ಜನ್ಮಕ್ಕೆ ಬೆಂಕಿ ಹಾಕ ಅಕ್ರಮವಾಗಿ ನೀರಿನ ಸಂಪ ಏನಕ್ಕೆ ಕಟ್ಟಿದ್ರಿ ಇಲ್ಲಿ? ಅಕ್ರಮವಾಗಿ ಏನಕ್ಕೆ ಕಟ್ಟಿದ್ರಿ ನೀರಿನ ಸಂಪನ? ನಿಮಗೆ ನಿಜವಾಗ್ಲೂ ನಾಚಿಕೆ ಎಸ್ಗಿಲ್ವಾ? ಮಾನ ಮರ್ಯಾದೆ ಇಲ್ವಾ? ನೀವು ಪ್ರಾಮಾಣಿಕವಾಗಿ ಅಧಿಕಾರ ಮಾಡಕ್ ಆಗಲ್ವಾ? ರಾಜೀನಾಮೆ ಕೊಡಿ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಏ ಏ ಅಯೋಗ್ಯರ, ಏ ಅಯೋಗ್ಯರ, ಏ ದೇಶದ್ರೋಹಿಗಳ, ಜಾತಿವಾದಿಗಳ, ಜನಗಳಿಗೆ ರಾಜಕೀಯ ತೆವಳಿಗೋಸ್ಕರ ಜಗಳ ತಂದು ಮಾಡ್ಕಂತ ಜಾತಿವಾದಿಗಳ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಇಂಥ ಪವಿತ್ರವಾದಂತ ಉದ್ಯಾನವನಕ್ಕೆ ಒಂದ್ ತೊಟ್ಟು ನೀರಿಲ್ದಲೆ ಬೃಹತ್ ಆಕಾರದ ಸಂಪುಗಳು ಕಟ್ಟಿ ಏನು ಪ್ರಯೋಜನ ಅಂತ ಹೇಳ್ತಾ ನಾವು ಧಿಕ್ಕಾರಗಳನ್ನ ಕೂಗ್ತಾ ಇದ್ದೇವೆ. ಧಿಕ್ಕಾರ, ಧಿಕ್ಕಾರ, ಕೆಟ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಕೆಟ್ಟ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಕೆಟ್ಟ ಅಧಿಕಾರಿಗಳಿಗೆ ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಸಸಿಗಳಿಗೆ ನೀರಾಕ್ತಿರ್ತಕ್ಕಂಥ ನಗರ ಪಾಲಿಕೆ ಅಧಿಕಾರಿಗಳಿಗೆ, ವಾರ್ಡ್ ನಂಬರ್ 52 ನಗರ ಪಾಲಿಕೆ ಅಧಿಕಾರಿಗಳಿಗೆ, ನಗರ ಪಾಲಿಕೆ ಅಧಿಕಾರಿಗಳಿಗೆ, ಈ ಕ್ಷೇತ್ರದ ಜನನಾಯಕರಿಗೆ.
ಧಿಕ್ಕಾರ. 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 ಧಿಕ್ಕಾರ.
ಶ್ರೀವಾಸ್ ಅವರೇ, ಶ್ರೀವಾಸ್ ಅವರೇ, ಹೊಸದಾಗಿ ಚುನಾವಣೆಯಲ್ಲಿ ಆಯ್ಕೆ ಆಗಿದ್ರಿ, ಒಂದ್ ಕಡೆ ನಮ್ಮ ಕೆಲಸವನ್ನ ನೆರವೇರಿಸಿದ್ರಿ. ಈ ಉದ್ಯಾನವನಕ್ಕೆ ನೀವು ಭೇಟಿ ಕೊಟ್ಟು ಪ್ರತಿಯೊಂದು ಗಿಡ ಸಸಿಗಳು ಒಣಗೋಗ್ತಾ ಇದೆ, ಈ ಪ್ರಾಣಿ ಪಕ್ಷಿಗಳೆಲ್ಲ ನಶಿಸಿ ಹೋಗ್ತಾ ಇವೆ. ದಯಮಾಡಿ ನಮ್ಮ ಸಾಮಾಜಿಕ ಜಾಲತಾಣವನ್ನ ನೋಡಿ. ನಾಳೆ ನಾಳಿದ್ದು 2-3 ದಿನದೊಳಗಡೆ ನೀವು ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಿಮ್ಮ ಈ ವಾರ್ಡ್ಗೆ ಸಂಬಂಧಪಟ್ಟಂತ ನಗರ ಪಾಲಿಕೆ ಕಚೇರಿ ಮುಂದೆ ನಾವು ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ನಮ್ಮ ಆತ್ಮ ಸಮರ್ಪಿಸ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಸಸಿಗಳಿಗೆ ನೀರಾಕ್ತಿರ್ತಕ್ಕಂಥ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಇಷ್ಟು ಹೇಳಿ ನಮ್ಮ ಆಟ ಸಮರ್ಪಿಸ್ತಾ ಇದ್ದೀನಿ.
ನ್ಯಾಯ ಬೇಕು. ನ್ಯಾಯ ಬೇಕು. ಧಿಕ್ಕಾರ. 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 ನ್ಯಾಯ ಬೇಕು. ನ್ಯಾಯ ಬೇಕು.
ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ನಮಸ್ಕಾರ, ಧನ್ಯವಾದಗಳು.